ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸತೀಶರಾವ್. ನಾನಿವತ್ತು ನಿಮಗೆ ರಾಮಾಯಣದಲ್ಲಿ ಬರುವ ಜಟಾಯು ಕಥೆ ಹೇಳ್ತಿದ್ದೇನೆ. ಈ ಜಟಾಯು ಯಾರು ಗೊತ್ತಾ? ಅದು ನನ್ನ ಕಿರಿಯ ಮಗ, ಸಂಪಾತಿಯ ಸಹೋದರ, ಗರುಡನ ಸೋದರಳಿಯ, ದಶರಥನ ಹಳೆಯ ಸ್ನೇಹಿತ. ಶ್ರೀರಾಮ, ಸೀತೆ, ಲಕ್ಷ್ಮಣ ವನವಾಸದಲ್ಲಿದ್ದಾಗ ರಾಕ್ಷಸನಾದ ರಾವಣ ಏನ್ ಮಾಡ್ತಾನೆ ಗೊತ್ತಾ? ಭಿಕ್ಷುಕರ ವೇಷ ಹಾಕೊಂಡು ಸೀತೆನ ಕದ್ದುಕೊಂಡು ಆಕಾಶದಲ್ಲಿ ಪುಷ್ಪಕ ವಿಮಾನದಲ್ಲಿ ಹೋಗ್ತಾ ಇರ್ತಾರೆ. ಸೀತೆ ಜೋರಾಗಿ ರಾಮ ಕಾಪಾಡು, ರಾಮ ಕಾಪಾಡು ಅಂತ ಕಿರ್ಚ್ತಾ ಇರ್ತಾಳೆ. ಅದು ಯಾರಿಗೆ ಕೇಳುತ್ತೆ? ಇಲ್ವೋ, ಜಟಾಯುಗೆ ಕೇಳುತ್ತೆ. ಯಾರು ಈ ರೀತಿ ಕಿರ್ಚ್ತಾ ಇರೋದು ಅಂತ ಹೀಗೆ ನೋಡ್ತಾನೆ. ಮೊದಲಿಗೆ ಯಾರು ಅಂತ ಗೊತ್ತಾಗೋದೇ ಇಲ್ಲ. ಆಮೇಲೆ ಗೊತ್ತಾಗುತ್ತೆ, ಶ್ರೀರಾಮ ಹೆಂಡತಿ ಸೀತೆಯನ್ನು ಕದ್ದುಕೊಂಡು ಹೋಗ್ತಿದ್ದಾನೆ ಅಂತ ನಮ್ಗೆ ಗೊತ್ತಾಗುತ್ತೆ. ಸೀತೆಯನ್ನು ರಕ್ಷಣೆ ಮಾಡ್ಬೇಕಂತ ಹಾಗೆ ಹೋಗಿ ರಾವಣನ ಪುಷ್ಪಕ ವಿಮಾನಕ್ಕೆ ಎದ್ದು ಬಂದು, ದುಷ್ಟ ನೀಚ ರಾವಣ, ಏನ್ ಮಾಡ್ತಿದ್ಯಾ? ಬೇರೆ ಅವರ ಹೆಂಡತಿನ ಕದ್ದುಕೊಂಡು ಹೋಗ್ತಿದ್ಯಲ್ಲ, ನಾಚಿಕೆ ಆಗಲ್ಲ ನಿಂಗೆ? ಕೆಟ್ಟ ಕೆಲಸ ಮಾಡ್ತಿದ್ಯಾ, ಬಿಟ್ಟು ಬೀಳೋನು. ಏನಾದ್ರು ತೊಂದರೆ ಆದರೆ ನಿಂಗೆ ಒಳ್ಳೇದಾಗಲ್ಲ, ನೀ ಸತ್ತು ಹೋಗ್ತೀಯ ಅಂತ ಬುದ್ಧಿ ಬರ್ತೇವೆ. ರಾವಣ ಮಾತಾ ಜಟಾಯು ಮಾತನ್ನ ಕೇಳೇ ಇಲ್ಲ, ಜಟಾಯು ಬಿಡುವುದೇ ಇಲ್ಲ. ಯುದ್ಧ ಶುರುವಾಗಿ ಬಿಡುತ್ತೆ ನೋಡಿ. ಯುದ್ಧ ಮಾಡಿ ಮಾಡಿ ರಾವಣ ದೊಡ್ಡ ಖಡ್ಗದಿಂದ ಜಟಾಯು ರೆಕ್ಕೆನ ಕಡ್ದೇ ಬಿಡ್ತಾನೆ. ರೆಕ್ಕೆ ಕಳ್ಕೊಂಡ ಜಟಾಯು ಕೆಳಗೆ ಬೀಳ್ತಾನೆ. ಮುಂದೆ ರಾಮ ಲಕ್ಷ್ಮಣ ಸೀತೆನ ಹುಡುಕಿಕೊಂಡು ಬರ್ತಾರೆ. ಎಲ್ಲ ವಿಷಯಗಳು ಅವರಿಗೆ ತಿಳಿಸಿ ಜಟಾಯು ಪ್ರಾಣ ಬಿಡ್ತಾನೆ. ಶ್ರೀರಾಮನೇ ಜೊತೆಯ ಅಂತ್ಯಕ್ರಿಯೆಯನ್ನ ಮಾಡ್ತಾರೆ. ಪುಣ್ಯಾತ್ಮನಾದ ಜಟಾಯು ಕಥೆಯಲ್ಲಿಗೆ ಮುಗಿಯುತ್ತೆ. ನಾವು ಕೂಡ ಜಟಾಯು ಕಥೆಯಲ್ಲಿಗೆ ಮುಗಿಯುತ್ತೆ. ನಾವು ಕೂಡ ಜಟಾಯು ಹಾಗೆ ಹರಡುವರ ಯುದ್ಧ ಹೊಡೆದಾಡೋಣ, ನಮ್ಮ ಭಕ್ತರಾಗೋಣ. ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್.